ಕಲಾ ಪ್ರೇಮಂದು ಬಂದವರಲ್ಲಿ ಸಹ ವಿಜ್ಞಾಪನೆ.
ಹಾ ಹಾ, ಏನತ್ರಿಪ್ಪ?
ಆತ್ಮೀಯ ತಾಯಿ ಬಳಗಕ್ಕೂ ತಂದೆ ಬಳಗಕ್ಕೂ ನಮ್ಮ ಸಂಘದ ವತಿಯಿಂದ ಎರಡನೇ ಸಂಘದ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಆತ್ಮೀಯ ಬಾಜುಕಿನ ಕಲಾವಿದರು ಬಹಳ ಚಂದ ಹಾಡಿಕೆ ಮಾಡಿ, ಬಹಳ ಚಂದ ಮಾತಾಡಿ, ವಿಷಯಗಳನ್ನ ಬಹಳ ಚಂದ ಮಾರ್ಗವಾಗಿ ಚರ್ಚೆ ಮಾಡಿದ್ರು.
ಹೌದು. ಹೇಳುತ್ತ ಏನ್ ಮಾಡ್ರು? ಬಾಳ್ ಚಂದ ಮಾತಾಡಿ, ಹೌದು, ಮಾಡ್ಯಾರು.
ನಾವು ಮೊದಲೇ ಪಡೆದಾಗ ಬಹಳ ಚಂದ ಕೇಳಿ ಹೋಗಿದ್ದೇವ್ರು ನಾವು.
ಏನತ್ತ?
ಏ ಮಾದೇವನ ಮುಖದಿಂದ ಗಣಪತಿನ ಸೃಷ್ಟಿ ಮಾಡ್ಕೊಂಡಿರಿ, ಅಲ್ಲಿ ಮುಖ ಅಂದ್ರ ಮುಖದೊಳಗ ಕಣ್ಣೈತಿ, ಬಾಯಿ ಐತಿ, ಮೂಗೈತಿ, ಕಿವಿದಾವು, ಮತ್ತೆ ಎಲ್ಲಿಂದ ಹುಡಿಸ್ಕೊಂಡ್ರ ಅಂತಕ್ಕಂಥ ಮಾತನ್ನ ಕೇಳಿದ್ವಿ.
ಹಾ ಹಾ. ಹಾ, ಕಿವಿದಾವು, ಏನಂದ್ರು?
ಆ ವಿಚಾರವನ್ನ ಅಲ್ಲೇ ಬಿಟ್ರು ಅವ್ರು.
ಹೌದೌದು.
ಮತ್ತೆ ಹೇಳಿದ್ರಪ್ಪ ಅಂತ ಕೇಳಿದ್ರೆ, ಏ ಸದ್ಯ ಗಣಪತಿ ಪೂಜಾಗವ ನಿಮ್ಮ ಅವ್ವನ ಮಗ ಅಲ್ಲ, ಅವ ನಮ್ಮ ಅಪ್ಪನ ಮಗ ಅಂತ ಹೇಳಿ ಬಹಳ ಚಂದ ಪಾರ್ವತಾದೇವಿಯ ಮಣ್ಣಿನ ಕತೆ ನಾವ್ ಹೇಳ್ಬೇಕಾದನ್ನ ತಾವ ಹೇಳಿ ಬಹಳ ಚಂದ ಅಂತಂದ್ರ ಅವರು.
ಏನ? ಹಾ ಹಾ. ಹಾ ಹಾ. ಹೇಳಿ ಹೇಳಿ. ಹೌದು.
ಮತ್ತೊಂದು ಮಾತು ಹೇಳಿದ್ರ ಅವರು, ಏ ವಿನಾಯಕಗ ಮ್ಯಾಗಿಂದ ಆನಿ ರುಂಡೈತಿ, ತೆಳಗಿನ ದಡ ಮನುಷ್ಯರ್ದೈತಿ, ಅವನ ವಿಘ್ನ ಅವಂಗ ಬಿಟ್ಟಿಲ್ಲ ಯಾವ ಕಾರಣ ತಂದಾಗ ಗುರುಗಳು ಅವಂಗ ವಿಘ್ನ ತಿನ್ನುವಂಗ ಯಾವ ಬುಕ್ನಾಗ ಐತಿ ತಗೊಂಡು ಬರ್ರಿ ಅಂತಾರ ಅವರು.
ಏನತ್ತ? ಹಾ ಹಾ. ಹಾ ಹಾ. ಹಾ ಹಾ. ಹಾ. ಹೇಳ್ಯಾರಲ್ಲ.
ಹೌದಿಲ್ಲ?
ಹೌದು.
ಮತ್ತೊಂದು ಮಾತು ಹೇಳ್ರ ಅವರು. ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರ, ಇದನ್ನೆಲ್ಲ ಆಚೆ ಕಡೆ ನೀವು ರಾಯಬಾಗ ತಾಲೂಕಿನಾಗ ಇಟ್ಕೋರಿ, ಈ ಕಡೆ ನಮ್ ಕಡೆ ನಡೀದಿಲ್ಲ ಅಂದ್ರು ಅವ್ರು.
ಏನತ್ತ? ಏನ? ಹಾ ಹಾ. ಹ್ಞೂ.
ಹೌದಿಲ್ಲ?
ಹೌದು.
ಅದಕ್ಕ ವಿಚಾರ ಹೆಂಗದಪ್ಪ ಅಂತ ಕೇಳಿದ್ರ, ಆ ರಾಯಬಾಗ ತಾಲೂಕಿನಾಗ ನಿಡಗುಂದಿ ಗ್ರಾಮದೊಳಗ ಇದ ಡೊಳ್ಳಿನ ಹಾಡಿಕೆ ಒಳಗ ತಕ್ಕಡಿ ಇಟ್ಟ ಹಾಡಿಕೆ ಮಾಡಿದ ಇತಿಹಾಸ ಇದುವರೆಗೂ ಜಗತ್ತಿನಾಗ ಸಾರ್ತದ್ರಿ.
ಹಾ. ಹೆಂಗ? ಹಾ ಹಾ. ಹೌದು. ಆಯ್ತಿ.
ದೊಡ್ಡ ಗುರು ಹೇಳ್ಬೇಕಾಗಿದೆ ಆಚೆ ಕಡೆ ಅವ್ರಿಗೆ.
ಹಾ ಹಾ.
ಹೆಂಗಪ್ಪ ಅಂತ ಕೇಳಿದ್ರ, ಜಗತ್ತಿನೊಳಗ ತಕ್ಕಡಿ ಕಟ್ಟಿ ಹಾಡಿಕೆ ಮಾಡಿ ಇತಿಹಾಸ ಸೃಷ್ಟಿ ಮಾಡಿರ್ತಕ್ಕಂಥ ಊರು ಯಾವ್ದಾರ ಇದ್ರ ಅದು ರಾಯಬಾಗ ತಾಲೂಕು ಬೆಳಗಾವಿ ಜಿಲ್ಲಾ ನಿಡಗುಂದಿ ಗ್ರಾಮದೊಳಗ ತಕ್ಕಡಿ ಅಂತ ನಿಮಿಷ ಹಾಡಿರ್ತಕ್ಕ ಕಲಾವಿದರ ನಮ್ಮ ಊರಾಗ ಅದಾರ.
ಹೆಂಗ? ಹಾ ಹಾ. ಅದಾರ್ಲ. ಹಾ ಹಾ.
ಹೌದಿಲ್ಲೋ? ಆಚೆ ಕಡೆ ಬಸ್ಸು ಮಾಮ ಏನ್ ಹೇಳ್ತಾನೆ, ಬಸ್ಸು ಮಾಮನ ಅನ್ಬೇಕಿನ ಅವ್ರಿಗೆ.
ಹಾ, ಮಾಮ ಏನತ್ತಾನು?
ಹೌದಿಲ್ಲ? ಬಸ್ಸು ಮಾಮ ಏನ್ ಹೇಳ್ತಾನ, ಏ ರಾಯಬಾಗ್ ತಾಲೂಕು ಆಚೆ ಕಡೆ ಇಟ್ಕೋರಿ ನಿಮ್ದೆಲ್ಲ ಅತ್ತ.
ಏನ? ಹೋ, ಈ ಕಡೆ ಬರಂಗಿಲ್ಲತ್ತಾನ.
ಹೌದಿಲ್ಲ? ವಿನಾಯಕ ವಿಘ್ನ ಬಂದದ್ದ ಯಾವ ಬುಕ್ನಾಗ ಅಂತ ಕೇಳಿರ್ಲು, ಹೆಂಗಲ್ಲಪ್ಪ ವಿಚಾರ ಅಂತ ಕೇಳಿದ್ರ ಇಲ್ಲಿ ಕೇಳ್ರಿ ನೋಡ್ರಿ.
ಹಾ ಹಾ ಹಾ. ಹೆಂಗ? ಹೆಂಗ?
ನಾವ್ ಹೇಳಿದ್ವಿ ವಿನಾಯಕ ತನ್ನ ವಿಘ್ನ ಬಿಟ್ಲಂದಾಗ ಹೆಂಗಪ್ಪ ಅಂತ ಕೇಳಿದ್ರ, ಶನಿದೇವನ ದೃಷ್ಟಿಯಿಂದ ವಿನಾಯಕನಿಗೆ ವಿಘ್ನಗಳು ಉಂಟಾದವು.
ಹಾ ಹಾ. ಹೆಂಗ್ರಿಪ್ಪ? ಹಾ ಹಾ. ಹೌದು
ಅಲ್ಲಿ ಗಣಪತಿ ರುಂಡ್ ಹೋಗ್ಬೇಕಾದ್ರೆ ಅವಂಗ ವಿಘ್ನ ಬಂದತ್ತೆ ಅಲ್ಲಿ.
ಹೌದು.
ಹೌದಿಲ್ಲ?
ಹಾ ಹಾ ಹಾ.
ಶನಿದೇವನ ದೃಷ್ಟಿಯಿಂದ ವಿನಾಯಕನಿಗೆ ವಿಘ್ನ ಉಂಟಾದವು ಅಂತೇಳಿ ಬ್ರಹ್ಮವೀರ್ತರಾಗ ಬರ್ದಿಟ್ಟಾರ.
ವಿಘ್ನ. ಹಾ ಹಾ. ಬರ್ದಿಟ್ಟಾರ.
ಇತ್ತು ತೆಗೆದು ನೋಡ್ರಿ, ಇರ್ಲಿಕ್ಕಂದ್ರ ಹರಗಿರಿ ಹುಡುಗಿರನ್ರಿ, ನಿಡಗುಂದಿ ಹುಡುಗಿಯರನ್ರಿ, ಕೊಡ್ತೀವಿ ನಾವು.
ಹಾ ಹಾ. ಹಾ ಹಾ. ಹಾ ಹಾ. ಅನ್ರಿ. ಹೌದು.
ಹೌದಿಲ್ಲ?
ಹಾ.
ಅದಕ್ಕೆ ಮತ್ತೊಂದು ಮಾತು ಹೇಳಿದ್ವಿ ನಾವು.
ಏನತ್ತ?
ಏನ್ ಹೇಳಿದ್ವಿ?
ಏನ?
ಸದ್ಯ ಭೂಮಿ ತಲೆ ಮ್ಯಾಗ ಪೂಜೆ ಆಗುವಂತ ಗಣಪತಿ ಯಾರಪ್ಪ ಅಂತ ಕೇಳಿದ್ರೆ ನನ್ನ ಅವ್ವನ ಮಗ ಆದ ಅಂದಾಗ ಅವ್ರು ಹೇಳಿದ್ರು ಅವ್ರು, ಏ ಗಣಪತಿ ನಿನ್ನ ಮಗ ಅಲ್ಲ, ಪಾರ್ವತ ದೇವಿ ಮಣ್ಣು ತೆಗೆದ್ಲು, ಮಣ್ಣಿನಿಂದ ಒಂದು ಸೇಮ ಮನುಷ್ಯ ರೂಪದಾಗ ನಾವ್ ಹೆಂಗದೀವಲ್ಲ ಅಂತ ಮನುಷ್ಯನ ತಯಾರು ಮಾಡಿದ್ಲು.
ಯಾರ? ಹಾ ಹಾ. ಏನತ್ತ? ಹಾ ಹಾ. ಹಾ ಹಾ. ಹಾ ಹಾ. ಹೌದು.
ತಯಾರು ಮಾಡಿದ ಒಂದು ಕುಮಾರ ಕುಮಾರ ಗಣೇಶ ಅಂತಕ್ಕಂಥ ಹೆಸರನ್ನು ಕೊಟ್ಲು.
ಕೊಟ್ಲು.
ಜೀವಕಾಳಿ ತುಂಬಕ್ಕಾಗ್ಲಿಲ್ಲ, ನಮ್ಮ ಅಪ್ಪ ತುಂಬಿದ.
ಹೌದು.
ಬಹಳ ಚಂದ ಹೇಳಿದ್ರು ಅವ್ರು.
ಹೌದು ಹೌದು.
ಬಸವಮಾಮರ ಹಂಗಿಲ್ಲದ ಯೋಗ ಬಲದಿಂದ ಜೀವವನ್ನು ತುಂಬಿರ್ತಕ್ಕಂಥ ನನ್ನ ಅವ್ವ ಪರಮಾತ್ಮ ಗೊತ್ತಿಲ್ಲ ಹುಡುಗದನ ಅಂತ ಹೇಳಿ.
ಹಾ ಹಾ. ಹಾ ಹಾ ಹಾ. ಹೌದು.
ಹೌದಿಲ್ಲ?
ಹಾ.
ಸೃಷ್ಟಿ ಮಾಡಿ ಬಾಗಲ ಕಾಯಕ ಬಿಟ್ಟಳು.
ಹಾ.
ಅವಾಗ ನಿಮ್ಮ ಪರಮಾತ್ಮ ಬಂದ.
ಹಾ.
ಬಂದ ಬಾಗಲದಾಗ ದಾಟಿ ಹೊಂಟಿದ್ದ.
ಹಾ ಹಾ.
ಹೋಗುವಾಗ ನನ್ನ ತಾಯಿ ಪಾರ್ವತ ದೇವಿ ಸ್ಥಾನಕ್ಕೆ ಹೋಗ್ಯಾಳ.
ಏನ್ ಮಾಡ್ಲು? ಹಾ.
ಒಳಗ್ ಒಬ್ರನ್ನು ಬಿಡುದಿಲ್ಲ ಅಂತ ಹೇಳಿದವ.
ಹೌದು.
ಒಬ್ಬರು ಬಿಡುದಿಲ್ಲ ಅಂತ ಹೇಳ್ದ.
ಹಾ ಹಾ.
ಬೆಳ್ಳಾರ್ಕಂದ ಕಾಲಕ್ಕಾಗಿ ಎಂತ ಸಣ್ಣ ಹುಡ ಜಗಳ ಆಡಿನತ್ತಿ, ನನ್ನ ಗಣಗಳನ್ನ ಕಳಿಸ್ತೀನಿ ಅಂತೇಳಿ ಗಣಗಳನ್ನ ಕಳಿಸಿದ ಪರಮಾತ್ಮ ಶಿವ.
ಏನಂತು? ಹೌದು. ಹೌದೌದು.
ಗಣಗಳನ್ನ ಕಳಿಸಿದ.
ಹಾ.
ಗಣಗಳ ಬಂದು ಹೇಳಿದ್ರು, ಬೇಡ್ಕೊಂಡ್ರು.
ಏನತ್ತ? ಹಾ.
ನಂದಿ ಬಂದ, ಎಲ್ಲಾರು ಬಂದ್ರು, ಕೆಲಸ ಆಗ್ಲಿಲ್ಲ. ಲಾಸ್ಟಿಗೆ ಬಡಸ್ಕೊಂಡು ಬಂದ್ರು ಇವರು ಯುದ್ಧ ಮಾಡಿ.
ಹಾ, ಹೌದೌದು.
ಹೌದಿಲ್ಲ?
ಹಾ.
ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಬರ್ತಾರ.
ಏನ್ ಮಾಡ್ರು?
ಅವರಿಗೂ ಕೆಲಸ ಆಗಿಲ್ಲ.
ಆಗಿಲ್ಲ.
ಕೇವಲ ಒಂದೇ ಒಂದು ದಂಡದಿಂದ ಕೈಯ ಕಟ್ಟಿಗೆ ತಿಡಲ ನೀವು ದಂಡ ಕೊಟ್ಲಂತ ಹೇಳಿ ಆ ದಂಡದ ಪ್ರಯೋಗದಿಂದ ಪಾರ್ವತಾದೇವಿ ತನ್ನ ಇಡಿಯಾದ ಶಕ್ತಿಯನ್ನ ಯಾರಿಗೆ ಗಣಪತಿಯಲ್ಲಿ ತುಂಬಿದ್ಲು, ಜೀವನಕ್ಕೆ ತುಂಬಿದ್ಲು.
ಹಾ ಹಾ. ಹಾ. ಹಾ ಹಾ. ಹಾ. ಹಾ ಹಾ.
ಹೌದಿಲ್ಲ?
ಹೌದು.
ನೀವು ಒಂದು ಪುರಾಣ ಕೊಟ್ರೆ ನಮ್ ಕಡೆ ಎರಡು ರೆಡಿ ಇದಾವ, ಜೀವ ಹಾಕಿ ತುಂಬಿಡ ನಾವಂಗ.
ಹೌದು.
ಹೌದಿಲ್ಲ?
ಹಾ.
ಹೆಂಗಪ್ಪ ಅಂತ ಕೇಳಿದ್ರೆ, ಯೋಗ ಬಲದಿಂದ ತನ್ನ ಇಚ್ಛಾ ಬಲದಿಂದ ಅವನಿಗೆ ಜೀವ ತುಂಬಿ ತನ್ನ ಎಲ್ಲಾ ಶಕ್ತಿನ ಧಾರಣೆ ಮಾಡಿ ಅವನಲ್ಲಿ ಹಾಕಿದ್ಲು.
ಹೆಂಗ? ಹಾ ಹಾ. ಹಾಕ್ಯಾಳ.
ಆ ಕಾರಣಕ್ಕಾಗಿ ನಿಮ್ಮ ಬ್ರಹ್ಮಗಣಿಗಿಲ್ಲ, ವಿಷ್ಣುಗಣಿಗಿಲ್ಲ, ಯಾರಿಗೂ ನಿಗಿಲ್ಲ.
ಈಗಿಲ್ಲ.
ಕೊನೆಗೆ ಮತ್ತೆ ಪರಮಾತ್ಮನ ಕಡೆ ಬರ್ತಾರ.
ಹೌದು.
ಎಲ್ಲಿ?
ಎಲ್ಲಿ?
ಪರಮಾತ್ಮನ ಕಡೆ ಬರ್ತಾರ.
ಹಾ ಹಾ.
ಅವಾಗ ನಿಮ್ಮ ಪರಮಾತ್ಮ ಬಂದ, ತ್ರಿಶೂಲ ಗಣಪತಿನ ಹೊಡೆದ.
ಹಾ ಹಾ. ಹೌದು.
ಗಣಪತಿ ಹೊಡೆದಾಗ ಅವಾಗ ಪಾರ್ವತಾದೇವಿ ಇದ್ದಕ್ಕೆ ಮಗನ ವಿಚಾರವನ್ನು ತಿಳಿದಿರ್ತಕ್ಕಂಥ ಪಾರ್ವತಿ ತ್ರಿಲೋಕವನ್ನ ದಹಸಾಕ್ ಚಾಲು ಮಾಡ್ಲು.
ಹಾ ಹಾ. ಏನ್ ಮಾಡ್ಯಾಳು? ಹಾ ಹಾ. ಹೌದು.
ಯಾವುದೋ ಮೂರು ಲೋಕಗಳಿದ್ವಲ್ಲ, ಈ ಮೂರು ಲೋಕಗಳೆಲ್ಲ ಸುಟ್ಟು ಭಸ್ಮಗಾಕತ್ತು, ಜ್ವಾಲೆಯಿಂದ ಕಮರಾಕತ್ತು, ಸಕಲ ಜೀವಿಗಳಿಗೆ ಸಂಕಷ್ಟ ಬರಾಕಿತ್ತು.
ಹಾ ಹಾ. ಹಾ ಹಾ. ಹೌದು.
ಅವಾಗ ದೇವಾನ ದೇವತೆಗಳು ನಿಮ್ಮ ಪರಮಾತ್ಮ ಕಡೆ ಹೋದ್ರು.
ಏನತ್ತ?
ನಿಮ್ಮ ಪರಮಾತ್ಮ ಕಾಯಬೇಕಾಗಿತ್ತು ಲೋಕವನ್ನ, ಕಾಯಕ್ಕಾಗಲಿಲ್ಲ.
ಹಾ ಹಾ. ಇಲ್ಲ.
ಅವಾಗ ಪಾರ್ವತ ದೇವಿ ಕಡೆ ಬಂದ್ರಿ ಎಲ್ಲಾರು.
ಹೌದು.
ಯವ್ವ ತಾಯಿ, ನಿನ್ನ ಕೋಪವನ್ನ ಶಾಂತ ಮಾಡ್ಕೋ, ತಣ್ಣಗಾಗು, ಈ ಲೋಕವನ್ನ ಸುಡಾಕ್ ಹೋಗ್ಬೇಡ.
ಹೌ. ಹಾ ಹಾ.
ಈ ಲೋಕ ಅನ್ನತಕ್ಕಂಥದ್ದು ಸಕಲ ಜೀವರಾಶಿಗಳದಾವ, ಅವ ನಶಿಸೋದು ಸೃಷ್ಟಿ ಮಾಡೋದು ಬಹಳ ಕೆಟ್ಟದವ ತಾಯಿ ಅಂತ ಹೇಳಿ ಪಾರ್ವತಿಯನ್ನು ಬೇಡ್ಕೊಂಡ್ರು ಪರಿಪರಿಯಿಂದ.
ಹೌದು. ಹಾ ಹಾ. ಹೌದು. ಹಾ ಹಾ.
ಅವಾಗ ಪಾರ್ವತಾದೇವಿ ಹೇಳಿದ್ಲಕ್ಕೆ, ಯಾವಾಗ ನನ್ನ ಗಣಪತಿಯನ್ನ ಹರಣ ಮಾಡಿದ್ರಲ್ಲ ನನ್ನ ಕುಮಾರನನ್ನ, ಹೊಳ್ಳೆ ಅವನನ್ನ ಬದುಕಿಸಿ ಕೊಡ್ಬೇಕಂದಾಗ ಅವಾಗ ಪರಮಾತ್ಮ ಇದ್ದಾವ ನಿಮ್ ವಿಷ್ಣು ಹೇಳಿ, ವಿಷ್ಣು ಇದ್ದ ಹೋಗಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮಲಗಿರ್ತಕ್ಕಂಥ ಆಣೆರುಂಡವನ್ನ ತಂದು ಹಾಕಿದ್ರು.
ಏನತ್ತ? ಹಾ ಹಾ ಹಾ. ಹೌದು. ಹಾ ಹಾ.
ಅದನ್ನ ಕತ್ತಿ ಹೇಳಿದ್ರಿ ನೀವು.
ಹೌದು.
ಹೌದಿಲ್ಲ?
ಹೌದು.
ಇನ್ನೊಂದು ಮಾತು ಇಲ್ಲೇ ಕೇಳೋಕ್ಕ ನಿಮ್ಮನ್ನ.
ಏನತ್ತ?
ಹೌದಿಲ್ಲ?
ಹಾ.
ಈಗ ಆನಿ ರುಂಡವನ್ನ ಕಡದ್ರಿ, ಆನಿ ರುಂಡ ಕಡದ ಗಣಪತಿಗೆ ಹಚ್ಚಿರಿ.
ಹಾ ಹಾ. ಕಡ್ದ್ರಿ, ಹಚ್ಚಿರಿ.
ಮತ್ ಆ ಆನಿ ರುಂಡಿಗೆ ಮತ್ತೊಂದೇನ್ ಹಚ್ಚಬೇಕಾಗಿತ್ತು?
ಹಾ ಹಾ. ಏನ್ರಿ ಹಚ್ಚಬೇಕತ್ಲ?
ಈಗ ಆನಿ ರುಂಡ ಕಡಿದ್ರೆ ಒಂದು ಪ್ರಾಣಿಯ ಜೀವ ಹರಣ ಮಾಡ್ರಿ, ಆ ಜೀವದ ರುಂಡವನ್ನ ತಂದ ಗಣಪತಿಗೆ ಹಚ್ಚಿರಿ.
ಹಾ ಹಾ.
ಮತ್ ಅದ್ರ ರುಂಡ ಹೋಗೈತ್ಲೆ, ಆ ಆಣಿಗೆ ಅದ್ರ ರುಂಡ ಹಚ್ಚಿರಿ.
ಹಾ ಹಾ.
ಮತ್ತ
ಹಾ, ಏನ್ ಹಚ್ಚಿರಿ ಅದಕ್ಕ?
ಹೇಳ್ತಾರ ಅವರು.
ಹೌದು.
ಯಾಕಮ್ಮ ಅಂತ ಕೇಳಿದ್ರ ಜ್ಞಾನವಂತರದಾರು.
ಹಾ ಹಾ. ಹೌದು.
ಇವತ್ತು ಬಸ್ಸು ಮಾಮ ಬಂದಾನಂದ್ರ ಸಾಮಾನ್ಯ ಅಲ್ಲ.
ಹೌದು.
ಹೌದಿಲ್ಲ?
ಹೌದು.
ನಾವು ಎಲೆ ಮೇಲೆ ಕಾಯಂತೆ ಮರಿಗಿದ್ದು. ಯಾಕಪ್ಪ ಅಂತ ಕೇಳಿದ್ರೆ ಸಾಲಿಗದ್ಲಾಗ ಸ್ವಲ್ಪ ಆ ಕಡೆ ಇದ್ವಿ.
ಹಾ ಹಾ. ಹೌದು.
ಈಗೀಗ ಸ್ವಲ್ಪ ಬ್ಯಾಡ ಬ್ಯಾಡ ಅಂದ್ರು ಬಿ ನಮ್ಮನ್ನ ಬಿಡವಾತಿದೆ.
ಹಾ. ಹೌದು.
ಅದಕ್ಕ ಸ್ವಲ್ಪ ದೂರ ಇಡಕತ್ರಿ, ಮತ್ತೆ ಸನೇಕ ಬರಾಕತ್ತತಿ.
ಹಾ ಹಾ. ಹೌದು.
ಆ ಕಾರಣಕ್ಕಾಗಿ ಮತ್ತೆ ಈ ಕಡೆ ಬರ್ಬೇಕಾಗತ್ತಿ.
ಹೌದಾ?
ಇರ್ಲಿ, ವಿಚಾರಗಳನ್ನ ನೋಡಿ ಅವ್ರು ಹೆಂಗ ಮಾತಾಡ್ತಾರಲ್ಲ ಹಂಗ ಕೊಡ್ಬೇಕಾಕತ್ತಿ.
ಹಾ ಹಾ.
ಆದ್ರೂ ಕೂಡ ಮತ್ತೊಂದು ವಿಚಾರ ಹೆಂಗಪ್ಪ ಅಂತ ಕೇಳಿದ್ರ ಹೇಳಿದ್ರಿ ಇವ್ರು.
ಹೆಂಗ್ರಿಪ್ಪ?
ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರೆ, ಏ ದೇವೇಂದ್ರ ಅಂತಕ್ಕಂಥವ ಏನ್ ಮಾಡಿದಪ್ಪ?
ಏನತ್ತ? ಏನ? ಹಾ ಹಾ.
ರಾಜ್ಯಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ಆಮೇಲೆ ಐಶ್ವರ್ಯ ಲಕ್ಷ್ಮಿನ ತನ್ನ ಮನೆಯೊಳಗೆ ಇಟ್ಟುಕೊಂಡಿದ್ದ.
ಹಾ ಹಾ. ಹಾ. ಹಾ, ಇಟ್ಕೊಂತಿದ್ದ.
ಹೌದಿಲ್ಲ?
ಹೌದು.
ನಿಮ್ಮ ದೇವೇಂದ್ರ ಆಕಿನ ಇಟ್ಕೋಬೇಕಾದ್ರ ಯಾರನ್ನ ಪೂಜೆ ಮಾಡಿ ಇಟ್ಕೊಂಡಾನು?
ಹಾ ಯಾರು ಪೂಜೆ ಮಾಡ್ಕೊಂಡಾನ?
ಏನ ಪರಮಾತ್ಮನ ಪೂಜೆ ಮಾಡ್ಕೊಂಡಾನು, ಬ್ರಹ್ಮನ ಪೂಜೆ ಮಾಡ್ಕೊಂಡಾನು, ವಿಷ್ಣುನ ಪೂಜೆ ಮಾಡ್ಕೊಂಡಾನು?
ಹಾ ಹಾ. ಮಾಡ್ಕೊಂಡಾನು. ಹೌದು.
ಮುಂದಿನ ಸಂದಿಗೆ ನೀವೇ ಹೇಳಬೇಕು.
ಹೌದೌದು.
ಐಶ್ವರ್ಯದ ಮದಕ್ಕಾಗಿ, ಐಶ್ವರ್ಯದ ಪ್ರತೀಕಕ್ಕಾಗಿ ದೇವೇಂದ್ರ.
ಹಾ ಹಾ. ಹಾ. ಹಾ ಹಾ, ದೇವೇಂದ್ರ.
ಹೌದಿಲ್ಲ? ಶಚೀಪತಿ ಆಗಿರ್ತಕ್ಕಂಥ ದೇವೇಂದ್ರ.
ಹೌದು.
ಯಾರ ಸಂಕುಲ ತಗೊಂಡು ಯಾರನ್ನ ಸ್ಮರಣೆ ಮಾಡ್ಕೊಂಡ ಆ ಲಕ್ಷ್ಮಿನ ತನ್ನ ಅರಮನೆ ಒಳಗ ತನ್ನ ಹಸ್ತಂದ ಇಟ್ಕೊಂಡ?
ಹಾ ಹಾ. ಯಾರು ಇಟ್ಕೊಂಡ?
ಮುಂದಿನ ಸಂದಿಗೆ ಹೇಳ್ರಿ.
ಹೇಳ್ರಿ.
ಗೊತ್ತಿರ್ಲಿಕ್ಕಂದ್ರ ಚುಟಕ ಹುಡುಗಿನ ಕೇಳ್ರಿ.
ಕೇಳ್ರಿ.
ಹೌದಿಲ್ಲ?
ಹೌದು.
ಮತ್ತೊಂದು ಹೇಳಿದ್ರು ಅವರು.
ಏನಂತ ಹೇಳ್ಯಾರು?
ಕುಮಾರ ಅಂತಕ್ಕಂಥ ಗಣಪತಿನ ಕಮ ನಮ್ಮ ಅಪ್ಪನ ಮಗ, ನಮ್ಮ ಅಪ್ಪನ ಮಗ, ನಮ್ಮ ಅಪ್ಪನ ಮಗ.
ಹಾ ಹಾ. ಹೌದು ಹೌದು, ಹೇಳ್ಯಾರ.
ಬಾಯಲ್ಲಿ ಮೊದ್ಲು ಹೇಳಿದ್ರ ಮಗ ಆಗಂಗಿಲ್ಲ ಅವ.
ಹಾ ಹಾ.
ಸ್ವತಃ ಗಣೇಶನ ನಾನಿನ ಮಗ ಅಂತ ಹೇಳಿರ್ಬೇಕ ಅವ.
ಹೌದು.
ಹೌದಿಲ್ಲ?
ಹಾ.
ನಂದ ಬೇಕಾದ್ರೆ ಹೆಂಗೈತಿ?
ಹಾ ಹಾ.
ಪಾರ್ವತ ದೇವಿ ಮಗ ಅಂತ ಹೇಳಿ ನನ್ನ ಅಪ್ಪ ಗಣಪ ಸಡ್ಡ ಹೊಡೆದ್ ಹೇಳ್ಯಾನ.
ಹಾ ಹಾ. ಸಡ್ಡ ಹೊಡೆದ್ ಹೇಳ್ಯಾನ.
ಹೌದಿಲ್ಲ?
ನಮ್ಮ ಓನ್ ಮಗ ಅಂತೇಳಿ.
ಹಾ, ನಾ ಪಾರ್ವತಿ ಮಗ ಅಂತೇಳಿ.
ಹಾ ಹಾ.
ನನ್ನ ಮೂವನ ಮಗ ಅಂದ್ರೆ ಸಡ್ಡ ಹೊಡೆದ ನಾನು.
ಹೇಳ್ಯಾನ.
ಮುಂದಿನ ಸಂದಿಗೆ ನಿಮ್ಮ ಮಗ ಅಣ್ಣವ್ರ ಇದ್ರಂದ್ರ, ನಿಮ್ಮ ಮಗ ಅಣ್ಣವ್ರ ಇದ್ರಂದ್ರ ಸಡ್ಡರ ಹೊಡಿರಿ, ಬೇಕಾದ್ರೆ ಏನ್ರ ಹೊಡಿರಿ, ನಾ ಪರಮಾತ್ಮ ಶಿವನ ಮಗ ಅಂತ ಹೇಳಿರ್ಬೇಕ ಅವ.
ಹಾ ಹಾ. ಅಂದ್ರ ಹೊಡ್ರಿ. ಹೌದು ಹೌದು.
ಶಿವಣ್ಣನ ಮಗ ಅಂತ ಹೇಳ್ರ ಅಲ್ಲ, ಗಣಪತಿನ ಹೇಳಿರ್ಬೇಕು.
ಹಾ ಹಾ. ಹೌದು.
ಹೌದಿಲ್ಲ?
ಹಾ.
ಮತ್ತೊಂದು ಹೇಳಿದ್ರಿ ಇವರು.
ಏನತ್ತ?
ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರೆ, ಏ ಪಾರ್ವತ ದೇವಿ ಹಾಡಿನ ಮೂಲಕ ಹೇಳಿದ್ರು ಅವರು.
ಏನ್ರಿಪ್ಪ? ಹಾ.
ಪಾರ್ವತ ದೇವಿ ಪರಮಾತ್ಮನ ಪ್ರತಿನಿತ್ಯ ಕಾಲಿಗೆ ಬೀಳತಾಳು.
ಹಾ. ಹೌದು ಹೌದು.
ಗಂಡದಿ ಮಾಡ್ಕೊಂಡೇನಿ, ಗಂಡ ಇವತ್ತು ಸುಂಬಳ ಬರಕ ಇರ್ಲಿ, ಕುಡ್ಡ ಇರ್ಲಿ, ಕುಂಟ ಇರ್ಲಿ, ಹೆಂಗ ಇರ್ಲಿ, ನನಗಣಿ ದೇವ್ರತ್ ನಾ ಹೋಗುತ್ತಾನ.
ಹಾ, ನೀ ಹೆಂಗ ಇರ, ಹೌದು. ಹೌದು.
ಹೌದಿಲ್ಲ?
ಹಾ.
ನಾನೊಂದ್ ಧರ್ಮ ಐತಿ.
ಹಾ.
ಅಂತ ಧರ್ಮ ಪತಿ ಧರ್ಮ, ಪತಿತ ಧರ್ಮ ಐತಿ.
ಹೌದು.
ಆ ಧರ್ಮದಿಂದ ಇವತ್ತು ಚತ್ತನತಕ್ಕ ಹೆಣ್ಣು ಬೆಳೆಸೋ ಧರ್ಮ ನಂದ.
ಐತಿ.
ಹೌದಿಲ್ಲ?
ಹೌದು.
ನಂದ.
ಹಾ.
ಇವತ್ತು ನೀ ಗಂಡ ಬಂದದಿ.
ಹೌದು.
ನೀ ಯಾವ ಧರ್ಮದಿಂದ ಏನೇನು ಮಾಡ್ತಿ ಮುಂದಿನ ಸಂಧಿ ಹೇಳಬೇಕು.
ಹಾ ಹಾ. ಹೌದು. ಹೇಳ್ಬೇಕಲ್ಲ.
ಹೌದಿಲ್ಲ?
ಹೌದು.
ನನಗೊಂದು ಧರ್ಮ ಐತಿ.
ಹಾ ಹಾ.
ಆ ಧರ್ಮದಿಂದ ಜಗತ್ತಿನೊಳಗ ಸದ್ಯ ಕೀರ್ತಿ ನಾ ಉಳಿಸೇನಿ.
ಉಳ್ಸೇನಿ.
ಹೌದಿಲ್ಲ?
ಹೌದು.
ನೀ ಯಾವ ಧರ್ಮದಿಂದ ಈ ಜಗತ್ತಿನೊಳಗ ಕೀರ್ತಿ ಉಳಿಸೇದಿ?
ಹಾ ಹಾ. ಉಳ್ಸೇದಿ.
ಹೌದಿಲ್ಲ?
ಹೌದು.
ಮುಂದಿನ ಸಂಧಿ ಹೇಳ್ರಿ.
ಹೇಳ್ರಿ.
ಮತ್ತೊಂದು ಹೇಳಿದ್ರು ಅವರು.
ಏನತ್ತ?
ಈಗ ನಾನ್ ನಿನ್ನ ಕಾಲ್ ಬಿದ್ರ ಏನಕತಿ ಒಂದು ಧರ್ಮದ ಒಂದು ವಿಚಾರ ಅದ.
ಹಾ ಹಾ. ಐತಿ. ಹಾ ಹಾ.
ಸ್ವತಃ ಮತ್ತೆ ಗಂಡ ಇದ್ದವ ಹೆಂಡತಿ ಕಾಲ್ ಬೀಳಕತ್ತಂದ್ರ?
ಹಾ ಹಾ, ಪರಮಾತ್ಮ ಪಾರ್ವತಿ ಕಾಲು ಬಿದ್ದಲ್ಲ, ಇದಕ್ಕೆ ನನ್ನದು.
ಅವ್ರ ಮುಂದಿನ ಸಂದಿಗೆ ಬಂದು ಅರ್ಧ ಕೇಳಬೇಕೆ ಅವ್ರು.
ಹೌದೌದು.
ಎಲ್ಲಾ ಕಡೆ ನಮ್ ಕೆಲ, ಎಲ್ಲಾ ಕಡೆ ಇಲ್ದು ನಮ್ ಕಡೆ ಸಿಗ್ತಾವ ಇವು.
ಹಾ ಹಾ.
ಹೌದಿಲ್ಲ?
ಹೌದು.
ಪಾರ್ವತ ದೇವಿ ಕಡೆ ಬಂದ ಏನ್ ಮಾಡ್ಯಾನಪ್ಪ ಅಂತ ಕೇಳಿದ್ರೆ ಪರಮಾತ್ಮ ಸಕಲ ವಸ್ತುಗಳನ್ನೆಲ್ಲ ಮೈ ಮ್ಯಾಗಿರ್ತಕ್ಕಂಥ ಅರವಿ ಸೊತ್ತಾನ, ಡಮರು ಸೊತ್ತಾನ, ಕೊಳ್ಳಾಗಿನ ರುದ್ರಾಕ್ಷಿ ಸೊತ್ತಾನು, ದಿಗಂಬರನಾಗಿ ತಿರುಗ್ಯಾಣ ಪಾರ್ವತ ದೇವಿ ಸೋತಾನ.
ಹಾ ಹಾ. ಹಾ. ಹಾ ಹಾ. ಸೋತಾನ. ಹಾ ಹಾ.
ಮತ್ ನಿಮ್ ಪರಮಾತ್ಮ ಹೆಚ್ಚ ಹಂಗ ಅದಿಲ್ಲಿ.
ಹೌದು.
ಹೌದಿಲ್ಲ?
ಹಾ.
ಯಾಕಪ್ಪ ಅಂತ ಕೇಳಿದ್ರ, ಪಾರ್ವತಿ ಅಂದ್ರೆ ಹ್ಯಾಂತ್ ಇದ್ದಂಗ, ಪರಮಾತ್ಮ ಅಂದ್ರೆ ಗಂಡ ಇದ್ದಂಗ.
ಯಾಕ? ಹಾ ಹಾ. ಗಂಡ ಇದ್ದಂಗ.
ಹೆಂಡತಿ ಧರ್ಮ ಏನ ಗಂಡನ ಕಾಲ್ ತೊಳೆದು ಐತಿ, ಕಾಲ್ ಬೀಳುದೈತಿ.
ಬೀಳುದೈತಿ.
ಮತ್ತೆ ಸ್ವತಃ ಪರಮಾತ್ಮ ಕೈ ಮುಗಿದು ಕಾಲ್ ಬೀಳುದು ಮಾಡಿದಂದ್ರ ಮತ್ತೆ ಇದ್ಯಾವ ಧರ್ಮ?
ಹಾ ಹಾ, ನೀವು ಬಂದು ನಮ್ಮ ಕಾಲು ಬೀಳೋದು ನಿಮ್ದೆಂತ ಧರ್ಮ?
ಹೌದಿಲ್ಲ?
ಹೌದು.
ಮತ್ತೊಂದು ವಿಚಾರ ಹೇಳಿದ್ರು ಅವರು.
ಹೆಂಗ?
ಏ ಗಂಡ ಅಂದ್ರ ದೇವ್ರಿದ್ದಂಗ, ಗಂಡಗ ಶಿರಬಾಗಿ ನಡಿಬೇಕು.
ಹಾ ಹಾ. ಹೌದು ಹೌದು.
ನಾ ಮದ್ವಿ ಮಾಡ್ಕೊಂಬಳಕ ನೀ ನನ್ನ ಗಂಡ.
ಹೌದು.
ಮಮ್ಮ, ನಾ ನಿನ್ನ ಮದ್ವಿ ಮಾಡ್ಕೊಂಬಳಕ ನೀ ನನಗ ಗಂಡಕ್ಕಿ.
ಹೌ. ನಾ ಮಾಡ್ಕೊಂಬತ್ ನೀ ಗಂಡ. ಹಾ ಹಾ, ನೀ ದೇವ್ರ ಅಕ್ಕಿ.
ಮತ್ ನಾ ಮದ್ವಿ ಮಾಡ್ಕೊತ ಪೈಲ ನೀ ಏನಾಗಿದ್ದಿ?
ಹಾ ಹಾ, ಏನಾಗಿದ್ದಿ?
ಹೌದಿಲ್ಲ?
ಹಾ.
ಮುಂದಿನ ಸಂಧಿಗೆ ಹೇಳಬೇಕು.
ಹೇಳ್ತಾರಲ್ಲ.
ಮತ್ತೊಂದು ಮಾತು ಬಹಳ ಚಂದ ಹೇಳಿದ್ರು ಅವರು.
ಏನತ್ತ?
ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರೆ, ಏ ಮಂಗಳ ಚಂಡಿಕೆ ಅಂತಕ್ಕಂಥವಳು ಪೂಜೆ ಮಾಡ್ಕೊಂಡಿರಿ, ಸ್ವತಃ ನಿಮ್ಮವ್ವ ಒಬ್ಬಕ್ಕಿನ್ನ ಪೂಜೆ ಮಾಡ್ಕೊಂಡಿಲ್ಲ, ನಮ್ಮ ಅಪ್ಪಂದು ಮಾಡ್ಕೊಂಡಾನು.
ಏನ್ರಿಪ್ಪ? ಹಾ ಹಾ. ಹಾ ಹಾ. ಹೌದು. ಹಾ ಹೌದು, ಹೇಳ್ಯಾರ.
ನಾವು ಹಾಡಿದ ಪುರಾಣದೊಳಗ ನಿಮ್ಮದೇನಾದ್ರೂ ಟಚ್ ಇತ್ತಪ್ಪ ಅಂದ್ರ ಮುಂದಿನ ಸಂಧಿಗೆ ಬಂದು ಹೇಳ್ರಿ.
ಹಾ ಹಾ. ಹೌದು. ಹೇಳ್ರಿ.
ಹೌದಿಲ್ಲ?
ಹೌದು.
ಹೌದಿಲ್ಲ? ನಾನು ಹೇಳುವೆ, ಪ್ರತಿ ಮಂಗಳವಾರ ದಿನ ಶಿವಗ ಸಂಕಟ ಬಂದಾಗ ಸಾಕ್ಷಾತ್ ನಿಮ್ ಪರಮಾತ್ಮ ಶಿವಣ್ಣ ಅನ್ನಕತ್ತಿಲ್ಲ, ನಮಗ ಸಂಕಟ ಬಂದಾಗ ಸಾಕ್ಷಾತ್ ನಮ್ಮ ತಾಯಿಯನ್ನ ಸ್ತೋತ್ರ ಮಾಡ್ಕೊಂಡಾನ, ಪೂಜೆ ಮಾಡ್ಕೊಂಡಾನ, ಪೂಜೆ ಮಾಡ್ಕೊಂಡ ಅವನ ಸಂಕಟವನ್ನ ಬಯಲು ಮಾಡ್ಕೊಂಡಾನು.
ಹಾ ಹಾ. ಹೌದು. ಹಾ ಹಾ. ಹಾ. ಮಾಡ್ಕೊಂಡಾರ. ಮಾಡ್ಕೊಂಡಾನ. ಹೌದಾ?
ಆ ಕಾರಣಕ್ಕಾಗಿ ನಮ್ಮವ್ವ ನಿಮ್ಮಂತವ್ರಿಗೆಲ್ಲ ಕೊಟ್ಟಾಳ ಅಂತ ಹೇಳಿ, ಬೇಡಿದ ಭಾಗ್ಯ ಕೊಟ್ಟಾಳ ಅಂತ ಹೇಳಿ ಇವತ್ತು ಆ ತಾಯಿನ ತಂದು ನಾವು ಪೂಜೆ ಮಾಡ್ಕೊಂಡು ಸ್ತೋತ್ರ ಮಾಡ್ಕೊಂಡು ಹಾಡ ಹಾಡಿವಿ.
ಹಾ. ಹೌದು. ಹಾಡಿವು.
ಹೌದಿಲ್ಲ?
ಹೌದು.
ಆ ಕಾರಣಕ್ಕೆ ನಿಮ್ದೇನು ಬಿಡ ಇಲ್ಲ, ನಿಮ್ದೇನು ಟಚ್ ಇಲ್ಲ.
ಇಲ್ಲ. ಇಲ್ಲ.
ಹೌದಿಲ್ಲ?
ಹೌದು.
ನಮ್ಮ ತಾಯಿನ ಪೂಜೆ ಮಾಡ್ಕೊಂಡವ್ರು ಮತ್ತು ನಿಮ್ಮಪ್ಪ ನಮ್ಮ ತಾಯಿನ ಪೂಜೆ ಮಾಡ್ಕೋಬೇಕಾರ ಅಂತದೇನಾಗಿತ್ತು ಅಂತ.
ಹಾ ಹಾ ಹಾ, ನಿನ್ಗೇನು ಸಂಕಟ ಆಗಿತ್ತು? ಹಾ ಹಾ.
ಯಾಕ ವಿಷ್ಣು ಇದ್ದ, ಬ್ರಹ್ಮ ಇದ್ದ, ಸಕಲ ದೇವಾಣ ದೇವತೆಗಳಿದ್ರೆ ಎಲ್ಲಾರು ಇದ್ರಲ್ಲ, ಎಲ್ಲಾರನ್ನ ಬಿಟ್ಟು ನಮ್ಮ ತಾಯಿ ತಕ್ಕಣ ಬಂದ ಸಾಕ್ಷಾತ್ ಶಿವ ಪೂಜೆ ಮಾಡ್ಕೋಬೇಕಾರ ಅವಂಗ ಅಂತ ಸಂಕಟ ಏನು ಬಂದಿತ್ತು?
ಇದ್ರಲ್ಲ. ಹಾ ಹಾ. ಹಾ ಹಾ. ಏನ್ ಸಂಕಟ ಬಂದಿತ್ತು?
ಹೌದಿಲ್ಲ?
ಹೌದು.
ಶರಣರ ಕಲಾವಿದ್ರು ಹೇಳ್ತಾರ.
ಹಾ ಹಾ.
ಮತ್ತೊಂದು ಮಾತಂದ್ರ ಅವರು, ಏ ಶೂನ್ಯದೊಳಗ ನನ್ನಪ್ಪ ಭಗವಾನ್ ನಾರಾಯಣದಾನ ಅಂತಕ್ಕಂಥ ಮಾತನ್ನ ನಾರಾಯಣ ಅಂತಕ್ಕಂಥದನ್ನ ಹೇಳಿದ್ರು.
ಏನತ್ತ? ಹಾ ಹಾ. ಹೇಳ್ಯಾರಲ್ಲ. ಹೇಳ್ಯಾರು.
ನಾ ಏನ ಬಹಳ ಎಲ್ಲರ ಕೇಳಂಗಿಲ್ಲ, ಹೊಸ ಹೊಸ ವಿಚಾರ ಚರ್ಚೆ ಆಗಬೇಕು, ಹೊಸ ಹೊಸ ಒಂದ್ ಸ್ವಲ್ಪ ಬ್ಯಾರೆ ಆದ್ರೂ ಗೊತ್ತಾಕತ್ತಿ.
ಹಾ ಹಾ. ಹೌದು. ಹಾ, ವಿಷಯ. ಹೌದು.
ಹೌದಿಲ್ಲ?
ಹಾ.
ಕಲಿಕಿ ಮಾತ ಕಟ್ಟಿಟ್ಟ ಬುತ್ತಿನಾಕತ್ರಿ, ನಾವ್ ಯಾರ್ದು ಕೇಳಂಗಿಲ್ಲ, ಬಿಡಂಗಿಲ್ಲ.
ಹಾ, ಕಟ್ಟಿ ಭಾಳ ದಿವಸ ಉಳಿಯಂಗಿಲ್ಲ. ಹೌದು ಹೌದು.
ಇನ್ನ ಬೇಕಾದ್ರೆ ಹೇಳ್ತೀವಿ, ಗೊತ್ತಿರ್ಲಿಕ್ಕಂದ್ರೆ ತಲೆಬಾಗ ಕೇಳ್ತೀವಿ.
ಹಾ ಹಾ. ಹೌದು.
ಅದನ್ನ ಬಿಟ್ಟು ಕಲಿಕಿ ಮಾತು ಕಲಿ ಜವಾಬ್ದಾರಿ ನಂದಲ್ಲ, ಕಲಿಕೆ ಮಾತು ಕಲಿದೆಲ್ಲ ನಿಮ್ಮದದ.
ಅಲ್ಲ. ಹೌದು.
ಹೌದಿಲ್ಲ?
ಹಾ.
ಎಲ್ಲಿ ಕಲ್ತದಿ, ಯಾವ ಸಂದರ್ಭದಾಗ ಕಲ್ತದಿ, ಯಾರ ಕಲಿಕೆ ಮಾತು ಕಲ್ಕೊಂಡು ಏನೇನು ಮಾಡಿದ ಅನ್ನೋದು ಮುಂದಿನ ಸಲ ನಾ ಹೇಳ್ತೇನೆ.
ಹಾ ಹಾ. ಹೌದು.
ನಾವೇನ ಕಲ್ತೀವಿ, ನೀವು ಹೇಳ್ಬೇಕು.
ಹೌದು. ಹಾ ಹಾ.
ಹೌದಿಲ್ಲ? ನೀವು ನನ್ನಿಂದ ಏನು ಕಲಿಕೆ ಮಾತು ಕಲ್ತ್ರಿ, ಏನೇನು ಕಲಿಕೆ ಮಾತು ಆತು, ಏನೇನಾಗಿ ಏನೇನು ಮಾಡ್ರಿ ಅನ್ನೋದು ನಾ ಹೇಳ್ತನು.
ಹಾ ಹಾ. ಹಾ ಹಾ. ಹೌದು.
ನೀವೇನು ಕಲಿಕೆ ಮಾತು ನನಗಂದ್ರಲ್ಲ, ಯಾವ ಕಲಿಕೆ ಮಾತು ಎಲ್ಲಿ ಕಲ್ತೀನಿ, ಏನ್ ಮಾಡಿ ನೀವು ಹೇಳ್ಬೇಕು.
ಹಾ ಹಾ.
ಅದು ಪುರಾಣಬದ್ಧವಾಗಿ ಆಗಿರ್ಬೇಕು.
ಹೇಳ್ಬೇಕಲ್ಲ. ಹಾ ಹಾ.
ಹೌದಿಲ್ಲ?
ಹೌದು.
ಮತ್ತೊಂದು ಹೇಳಿದ್ರಿ ಇವರು, ಮೂಲದೊಳಗೆ ನಾರಾಯಣ ಅಂತಕ್ಕಂಥ ಇಟ್ಟಿವಿ, ಶೂನ್ಯದೊಳಗ ಅಂತಕ್ಕಂಥ ಮಾತು ಹೇಳಿದ್ರಿ.
ಏನತ್ತ? ಅದಾನು. ಹೇಳ್ಯಾರ.
ನಾ ಏನ ಬಹಳ ಕೇಳೋದಿಲ್ಲ.
ಹ್ಞೂ.
ಶೂನ್ಯ ಅಂದ್ರ ಏನೂ ಇಲ್ಲದಾಗ, ಶೂನ್ಯ ಅಂದ್ರ ಏನೂ ಇಲ್ಲದ ಕಾಲದೊಳಗೆ ಎಲ್ಲವೂ ಬರೀ ಶೂನ್ಯವಾಗಿತ್ತು.
ಹಾ ಹಾ. ಶೂನ್ಯವಾಗಿತ್ತು.
ಶೂನ್ಯದೊಳಗೆ ನಾರಾಯಣ ಅಂತಕ್ಕಂಥ ನಾಮ ಇಟ್ಟಿರಿ.
ಹಾ ಹಾ.
ನಿಮ್ಮ ನಾರಾಯಣ ಶೂನ್ಯದೊಳಗೆ ಇರಬೇಕಾದ್ರ ಯಾವ ರೂಪದಾಗಿದ್ದ?
ಹಾ ಹಾ.
ಯಾವ ರೂಪದಾಗಿದ್ದ?
ಹೌದಿಲ್ಲ?
ಹೌದು.
ಇವತ್ ನೋಡ್ರಿ, ಮನುಷ್ಯ ಒಂದಂದ್ರ ಮ್ಯಾಲ ರುಂಡ ಐತಿ, ಕೈದಾವು, ಕಾಲ್ದಾವು, ಕಣ್ಣದಾವು, ಬಾಯಿ ಐತಿ.
ಹಾ. ಬಾಯಿ ಐತಿ.
ಏನ ಮನುಷ್ಯ ರೂಪದಾಗಿದ್ದು, ಏನ ಪ್ರಾಣಿ ರೂಪದಾಗಿದ್ದು, ಏನ ವಸ್ತು ರೂಪದಾಗಿದ್ದು, ಹೆಂಗಿದ್ದ ಮುಂದಿನ ಸಂದಿಗೆ ಬಂದು ಹೇಳ್ಬೇಕು.
ಹಾ ಹಾ. ಇದ್ದು. ಆ. ಹೇಳ್ಬೇಕ.
ನಾ ಏನ ಪ್ರಧಾನ ಪ್ರಕೃತಿನ ಮೂಲದಾಗಿಟ್ಟಲ್ಲ, ನನ್ನ ಪ್ರಧಾನ ಪ್ರಕೃತಿ ಯಾವ ರೂಪದಾಗದಾಳ ಕೇಳ್ರಿ.
ಹಾ. ಹೊಡ.
ಹೇಳಿ ಹೋಗ್ಲಿಕ್ಕಂದ್ರ ಹಾರುಗೇರಿ ಹುಡುಗಿನ ಅಲ್ಲ.
ಹಾ ಹಾ. ಅಟ್ಟ ಅಲ್ಲ.
ಹೌದಿಲ್ಲ?
ಹಾ.
ನೀವೇನ್ ಹೇಳಕತ್ತೀರಿ?
ಏನ?
ಶೂನ್ಯದೊಳಗ ನಾರನಿಟ್ಟಿರಿ, ಹೌದಿಲ್ಲ?
ಹಾ ಹಾ.
ಅವ ಯಾವ ರೂಪದಾಗಿದ್ದು ನೀವ್ ಹೇಳೋದು ಕರ್ತವ್ಯ.
ಹಾ ಹಾ.
ನನ್ನ ಕೇಳ್ರಿ, ನಮ್ಮವ್ ಯಾವ ರೂಪದಾಗಿದ್ಲ, ಹೆಂಗಿದ್ಲ, ಹೆಂಗಿಲ್ಲ ಅನ್ನೋದನ್ನ ನಾ ಬಿಚ್ಚಿ ಹೇಳ್ತಾ ಹೋಗ್ತೀನಿ.
ಹಾ. ನಾವು ಹೇಳ್ತೀವಿ. ಹೌದು.
ಹೌದಿಲ್ಲ? ಅದಕ್ಕೆ ಭಾಳ ಮಾತಾಡಿ ವಜ್ಜಾಗೋದು ಬೇಡ.
ಹಾ ಹಾ.
ಸರ್ಜೋಳ ಅಂದ್ರೆ ಎಟ್ಟು ಕೇಳಲ್ಲ, ಅಟ್ ಹೇಳಕತ್ತೀವಿ.
ಹಾ ಹಾ. ಹೌದು.
ಇವತ್ತು ಹೆಣ್ಣಂದ್ರ ಶ್ರೇಷ್ಠ ಐತಿ, ಹೆಣ್ಣಂದ್ರ ಶ್ರೇಷ್ಠ ಐತಿ.
ಐತಿ. ಐತಿ.
ಹೆಣ್ಣಿನಿಂದ ಜಗತ್ತಿನೊಳಗ ನಡೆದೈತಿ, ಸದ್ಯ ಕಣ್ಣಿಗೆ ಕಾಣ್ತೈತಿ.
ಹಾ ಹಾ. ಕಾಣ್ತೈತಿ.
ಹೆಣ್ಣು ಜಗದ ಕಣ್ಣು, ಭೂಮಿ ತೂಕದ ಹೆಣ್ಣತ್ತೇಳಿ ಭೂಮಿಗೆ ಹೋಲಿಸ್ಯಾರ.
ಕಣ್ಣು. ಹೋಲ್ಸ್ಯಾರ.
ಇವತ್ತು ನೋಡು, ಭೂಮಿ ತಲೆ ಮ್ಯಾಗ ಏನೆಲ್ಲ ಅನವಾಚಾರ ಹೊಲಸು ಮಾಡ್ತೀವಿ ನಾವು, ಎರಡಕ್ಕೆ ಮಾಡ್ತೀವಿ, ಒಂದಕ್ಕೆ ಮಾಡ್ತೀವಿ, ಬೇಕಾದ ಮಾಡ್ತೀವಿ.
ಹಾ. ಹಾ ಹಾ. ಮಾಡ್ತೀವಿ.
ಸಹನಾಶೀಲ ಶಕ್ತಿಯಾಗಿ ನಮ್ಮನ್ನೆಲ್ಲ ಹೆತ್ತು ಹೊತ್ತು ಜಾಪಾನ್ ಮಾಡುವಂತ ಸಾಮರ್ಥ್ಯ ಯಾರಿಗೈತಿಪ್ಪ ಅಂತ ಕೇಳಿದ್ರ ತಾಯಿ ಭೂಮಿ ತಾಯಿಗೈತಿ.
ಹಾ ಹಾ. ಹೆಣ್ಣಿಗೈತಿ.
ಅದಕ್ಕೆ ಸಹನಾ ಶಕ್ತಿಯಾಗಿ ಭೂಮಿ ತಾಯಿಗೆ ಹೋಲಿಸ್ತೀವಿ.
ಹೌದು.
ಹೌದಿಲ್ಲ?
ಹೌದು.
ಮತ್ತ ಗಂಡಿನ ಭೂಮಿಗೆ ಹೋಲಿಸ್ಲಿಲ್ಲ, ಗಂಡಿನ ನೀರಿಗೆ ಹೋಲಿಸ್ಲಿಲ್ಲ.
ಹಾ ಹಾ. ಹಾ ಹಾ.
ಯಾಕಂತ ಕೇಳ್ರೆ ಸಕಲ ಸ್ವಚ್ಛತೆಯನ್ನ, ಸಕಲ ಮನುಷ್ಯನ ನಿಕೃಷ್ಟವಾಗಿರ್ತಕ್ಕಂಥ ಕೊಳೆಯನ್ನ ಸ್ವಚ್ಛ ಮಾಡುವ ಸಾಮರ್ಥ್ಯ ಯಾರಿಗೈತಿ?
ಹಾ ಹಾ. ಹಾ. ಯಾರಿಗೆ?
ನನ್ನ ನೋವು ತಾಯಿ ಗಂಗಾ ಮಾತೆಗೈತೈತಿ ಹೇಳಿ ಗಂಗಾ ಮಾತೆಯನ್ನು ಕೂಡ ಹೆಣ್ಣಿಗೆ ಹೋಲಿಸ್ಯಾರ, ಮತ್ತು ಗಂಡಿಗೆ ಹೋಲಿಸ್ಬೇಕಾಗಿತ್ತು.
ಹಾ ಹಾ. ಹೋಲ್ಸ್ಯಾರ. ಹೌದು.
ಹೆಂಗೈತಿ?
ಹಾ ಹಾ.
ಒಂದು ಹುಡುಗ ಒಂದಕ್ಕೆ ಮಾಡಕ್ ಹೋದ್ರೆ ಎತ್ಕೊಳಂಗಿಲ್ಲ, ಕಕ್ಕ ಮಾಡಿದ್ ಬಿಡ್ರಿ.
ಹಾ ಹಾ. ಹಾ ಹಾ.
ತಾಯಿ ಇದ್ದಕ್ಕೆ ಆ ಹುಡುಗನನ್ನ ಸಂಡಾಸ್ ಮಾಡ್ರ ಸಂಡಾಸ್ ತೊಳೆದು ಜಳಕ ಮಾಡಿಸಿ ಶುಚಿಯಾಗಿಡಿಸಿ ಆರೋಗ್ಯ ದಾರಿಗೆ ಬಿಡುವಂತವಳೆ ಹೆಣ್ಣು.
ಹಾ ಹಾ. ಹಾ ಹಾ. ಹೆಣ್ಣು.
ಹೆಣ್ಣು ಜಗದ ಕಣ್ಣು.
ಕಣ್ಣು.
ಜಗತ್ತಿನ್ಯಾಗ ಹೆಣ್ಣಿನ ಧರ್ಮ ಹೆಂಗದಪ್ಪ ಅಂತ ಕೇಳಿದ್ರ ಪುರುಷನಕ್ಕಿಂತಲೂ ಶ್ರೇಷ್ಠ.
ಹೆಂಗ್ರಿಪ್ಪ?
Hello hello.
ಹಾ, ಏನತ್ರಿಪ್ಪ?
ಅದಕ್ಕ ನಮ್ಮ ಊರಿನ ಹಿರಿಯರಾಗಿರ್ತಕ್ಕಂಥವ್ರು, ಜೊತೆಗೆ ಕಲಾಭಿಮಾನಿಗಳಾಗಿರ್ತಕ್ಕಂಥವ್ರು ನಾಗರಾಜನ್ನ ಹನುಮಂತ್ ಮಾದನ್ನವರು, ಕಿರಾಣಿ ಅಂಗಡಿ ಸ್ಟೋರ್ನವರು, ಏನೋ ನಮ್ಮ ಅಲ್ಪ ಕಲೆಯನ್ನು ಕಂಡು ಆನಂದ ಭರಿತರಾಗಿ 101 ರೂಪಾಯಿ ಕಲಾಕಾರ ಕೊಟ್ಟು ನಮ್ಮ ಮ್ಯಾಳಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ರೂಪದೊಳಗೆ ಹರ್ಸಾಕತ್ತಾರ.
ಹಾ. ಹಾ. ಏನ್ ಮಾಡ್ಯಾರು? ಹೌದು. ಹೌದು. ಹಾ ಹಾ. ಏನ್ ಮಾಡ್ಯಾರ? ಏಟ್ ಕೊಟ್ಟಾರು? ಹಾ ಹಾ. ಹಾ ಹಾ. ಹಾ.
ಅವರಿಗಾದ್ರೂ ಕೂಡ ತಾಯಿ ದುರ್ಗಾ ಮಾತೆ, ಎಲ್ಲಮ್ಮ ತಾಯಿ, ಮಾಯಕ್ಕ ದೇವಿ ಮತ್ತಷ್ಟು ಮಗದಷ್ಟು ವ್ಯಾಪಾರದೊಳಗೆ ಸಮೃದ್ಧಿ ಸಂಪತ್ತನ್ನು ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ನಮ್ಮ ಮ್ಯಾಲಿಂದ ಬೇಡಿಕಿರುವುದು.
ಹೌದು. ಹಾ ಹಾ. ಹೌದು. ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ಹಿಂಗ ಬರ್ತದ, ಹೆಣ್ಣಂದ್ರೆ ಹೆಚ್ಚಿನಕೆದಾಳ, ತಾಯಿ ಅಂದ್ರೆ ಹೆಚ್ಚಿನಕೆದಾಳ, ಒಟ್ಟಿನೊಳಗೆ ಹೆಣ್ಣಂತಕ್ಕಂಥವಳು ಶ್ರೇಷ್ಠವಾಗಿ ಅಂತ ಹೇಳಕತ್ತೀವಿ.
ಹಾ ಹಾ. ಅದಾಳು. ಅದಾಳು. ಹೆಚ್ಚಿನಕ್ಕಿದಾಳ. ಹೌದು.
ಇನ್ನು ಮುಂದಿನ ಸಂದಿಗೆ ಗಂಡನ ಹೆಚ್ಚು ಮಾಡ್ತೀರೋ ತಂದಿನ ಹೆಚ್ಚು ಮಾಡ್ತೀರೋ, ಯಾರನ್ನ ಹೆಚ್ಚು ಮಾಡ್ತೀರಿ ಮಾಡ್ರಿ.
ಹಾ ಹೆಚ್ಚು ಮಾಡ್ತೀರಿ, ಮಾಡ್ರಿ.
ಹೌದಿಲ್ಲ?
ಹೌದು.
ಇವತ್ತು ಹೊಟ್ಟೆ ತನಕ ನಮ್ಗೆ ಬುದ್ಧಿ ನಿಲುಕಿದಷ್ಟ, ನಾವು ಓದ್ಕೊಂಡಷ್ಟ, ನಮ್ಮ ತಾಯಿ ನಮ್ಗೆ ಬುದ್ಧಿ ಕೊಷ್ಟಟ್ಟ.
ಹಾ ಹಾ ಹೌದು.
ನಿಮಗಂತೂ ಎಟ್ಟು ಟಕ್ಕರ್ ಕೊಡ್ಬೇಕು ಟಕ್ಕರ್ ಕೊಡ್ತೀವಿ.
ಹಾ. ಹೌದು.
ಹೌದಿಲ್ಲ?
ಹಾ.
ನಾವು ಕೇಳಿದ್ದಕ್ಕೆ ನೀವ್ ಹೇಳುದು, ನೀವ್ ಕೇಳಿದ್ದಕ್ಕೆ ನಾವ್ ಹೇಳುದು.
ಹಾ ಹಾ. ಹಾ.
ಒಟ್ಟಿನೊಳಗೆ ಹೊಸ ಹೊಸ ವಿಚಾರ ಆಗಬೇಕಿಲ್ಲಿ.
ಆಗ್ಬೇಕ.
ಹೌದಿಲ್ಲ?
ಹೌದು.
ನೀವ್ ಹೇಳಕತ್ತೀರಿ.
ಏನತ್ತ?
ನಾನು ಕಲಿಕೆ ಮಾತು ಕೇಳಂಗಿಲ್ಲ, ನೀವು ಕಲಿಕೆ ಮಾತು ಕೇಳಕ್ ಹೋಗ್ಬೇಡ್ರಿ.
ಹಾ ಹಾ. ಕೇಳಬೇಡ್ರಿ.
ಒಟ್ಟಿನೊಳಗೆ ಹೊಸ ಹೊಸ ವಿಚಾರ ಆಗಲಿ.
ಹಾ.
ಗುಡುಮಕೇರಿ ಒಳಗ ನಾಳೆ ಹರಿವ ತಾಯಿಗಳಾತು ಅಪ್ಪಗಳಾತು ವಿಚಾರಗಳ ನಾಳೆ ಅಪ್ಪ ನೀರ್ ಹಾಸುತ್ತ ಕಬನ್ಯಾಗ ಮಾತಾಡ್ತಿರ್ಬೇಕ.
ಹಾ. ಹಾ ಹಾ. ಹೌದು.
ಅವ್ವ ಕಸ ಹೊಡಿತ್ನ್ಯಾಗ ಮನ್ಯಾಗ ಅಣ್ತಿರ್ಬೇಕು.
ಹಾ ಹಾ. ಹೌದು.
ಅಂತ ವಿಚಾರಗಳನ್ನ ಚರ್ಚೆ ಮಾಡ್ತಾರ ಅಂತಕ್ಕಂಥ ಮಹಾದಾಶೆ ತಮ್ಮಲ್ಲಿ ಇಟ್ಟುಕೊಂಡು ಇನ್ನು ಮುಂದಿನ ಸಂಧಿಗೆ ಕಲಾವಿದರು ಹೆಂಗ ಬರ್ತಾರ ಹಂಗ ನೋಡಿ, ಕಾದ್ ನೋಡಿ, ಮತ್ ಹೊಳ್ಳಿ ಕುಸ್ತಿ ಅಂತಕ್ಕಂಥ ಮಹಾದಾಶೆ ಇಟ್ಟುಕೊಂಡು ಸಜುಳ ಕಲಾವಂತರಿಗೆ ಇನ್ನೊಂದು ಕ್ಯಾಲಿ ರೂಪದಾಗ ಪದ್ಯ ರೂಪದಾಗ ಅಂದ ಮೈಕ್ ಕೊಟ್ಟು ಬಿಡು.
ಇಟ್ಕೊಂಡು ಹಾ ಹಾ. ಹಾ ಹಾ. ಹೌದು. ಇಟ್ಕೊಂಡು ಹಾ ಹಾ. ಹೌದು. ಹೌದು.